ಈ ಸಂಪೂರ್ಣ ಪ್ರಕರಣದಲ್ಲಿ ಸಚಿನ್ ಅವರ ಒಂದು ಆತ್ಮಹತ್ಯೆ, ತದನಂತರಲ್ಲಿರ್ತಕ್ಕಂಥ ಡೆತ್ ನೋಟ್, ಸೂಸೈಡ್ ನೋಟಲ್ಲಿ ಏನ್ ಬರೆದಿದ್ದಾರೆ, ಮತ್ತೆ ಪೊಲೀಸರ ಇಲಾಖೆ ಒಂದು ದುರ್ವರ್ತನೆ, ಇದೆಲ್ಲವೂ ಕೂಡ ಆ ಪಾಪ ಅವನ ಪ್ರಾಣ ಕಳ್ಕೊಂಡಿದ್ದನ್ನ ತೋರಿಸ್ತದೆ. ದುರಂತ ಅಂತ ಹೇಳಿದ್ರೆ ಪೊಲೀಸರು ಮನುಷ್ಯತ್ವ ಇದ್ದಿದ್ದೇ ಆಗಿದ್ರೆ, ಸ್ವಲ್ಪ ಆದ್ರೂ ಮನುಷ್ಯತ್ವದಿಂದ ಪೊಲೀಸರು ಅಧಿಕಾರಿಗಳು ನಡ್ಕೊಂಡಿದ್ರೆ ಬಹುಶಃ ಪಾಪ ಸಚಿನ ಪ್ರಾಣ ಉಳಿತಾ ಇತ್ತು. ಆ ಹೆಣ್ಮಕ್ಳು ಪೊಲೀಸ್ ಠಾಣೆಗೆ ಹೋದ್ರು ಸಹ ಮಧ್ಯಾಹ್ನ 2:30ಗೆ ಹೋಗಿದ್ದಾರೆ ಮೊನ್ನೆ 25ನೇ ತಾರೀಕು. ಇನ್ನೂ ಕೂಡ ಮೊಬೈಲ್ ಆನ್ ಇತ್ತು ಒಂದು ಸಚಿನ್ದು. ಮಧ್ಯಾಹ್ನ 2:30ರಿಂದ ರಾತ್ರಿ 9 ಗಂಟೆವರೆಗೂ ಸಹ ಪೊಲೀಸರು ಈ ಪೊಲೀಸ್ ಸ್ಟೇಷನ್ ಇಂದ ಆ ಪೊಲೀಸ್ ಸ್ಟೇಷನ್ ಓಡಾಡಿಸಿದ್ರೆ ವಿನಃ ಮನುಷ್ಯತ್ವನು ಕೂಡ, ಮನುಷ್ಯತ್ವ ಸ್ವಲ್ಪ ಇದ್ದಿದ್ರೆ ಯಾರು ಕೂಡ ಈ ರೀತಿ ನಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಎಲ್ಲೋ ಒಂದ್ ಕಡೆ ಯಾರ ವಿರುದ್ಧ ಯಾರ್ಯಾರು ಇದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಎಲ್ಲ ಪೊಲೀಸರು ಎಲ್ಲ ಸಂಪೂರ್ಣ ಮಾಹಿತಿ ಇದೆ, ಅವರೇನು ಮಾಹಿತಿ ಇರಲಿಲ್ಲ ಅಂತೇನಿಲ್ಲ. ಡೆತ್ ನೋಟ್ ಸಿಕ್ಕ ಡೆತ್ ನೋಟ್ ಅಲ್ಲಿ ಏನೇನು ಉಲ್ಲೇಖ ಮಾಡಿದಾನೆ ಸಚಿನ್, ಅದು ಆಮೇಲೆ ಚರ್ಚೆ ಮಾಡ್ತೇವೆ. ಆದ್ರೆ ಸಚಿನ್ ಇಂದ ಯಾರ್ಯಾರು ಇದ್ದಾರೆ, ಅವನಿಗೆ ಬೆದರಿಕೆ ಇದೆ, ಅವನ ಜೀವಕ್ಕೆ ಬೆದರಿಕೆ ಇದೆ. ಮನೆಗೆ ಬಂದು ಬೆಳ್ಳಂ ಬೆಳಗ್ಗೆ ಬಂದು ಅವ್ರ ಮನೇಲಿ ಹೆಣ್ಮಕ್ಳಿಗೂ ಕೂಡ ಧಮಕಿ ಹಾಕಿ ಹೋಗಿದ್ದಾರೆ. ಎಲ್ಲೋ ಒಂದ್ ಕಡೆ ಪಾಪ ಸಚಿನ್ಗೆ ತನ್ನ ಸಹೋದರಿಯರ ಗೌರವನೂ ಕೂಡ ಕಾಪಾಡೋದಕ್ಕಾಗೋ ಇಲ್ಲ ಅನ್ನೋ ಆ ಎಲ್ಲವೂ ಕೂಡ ಆತಂಕ. ಒಂದು ಕಡೆ ಈ ಪುಡಾರಿ ಏನಿದ್ದಾನೆ, ಲಂಚ ಬೇಕು ಲಂಚ ಬೇಕು ಅಂತೇಳಿ ಅವನ ಮೇಲೆ ಒತ್ತಡ ಹೇರಿ ಮನೆಗೆ ಬಂದು ಹೆಣ್ಮಕ್ಳು ಮುಂದೆ ಅವ್ರನ್ನ ಬೆದರಿಕೆ ಹಾಕಿರ್ತಕ್ಕಂಥದ್ದು. ಹೆಣ್ಮಕ್ಳು ಏನು ಮೊನ್ನೆ ದಿನ ಸಚಿನ್ ಪಾಂಚಾಲ್ ಅವರ ಒಂದು ಆತ್ಮಹತ್ಯೆ ಪ್ರಕರಣ ಇಡೀ ರಾಜ್ಯಾದ್ಯಂತ ಅಷ್ಟಲ್ಲ, ಇಡೀ ದೇಶಾದ್ಯಂತ ಸುದ್ದಿ ಆಗಿದೆ. ಈ ಒಂದು ಆತ್ಮಹತ್ಯೆ ಪ್ರಕರಣ ಈ ಒಂದು ಸಚಿನ್ ಅವರ ಪ್ರಾಣವನ್ನು ಉಳಿಸ್ತಕ್ಕಂಥ ಕೆಲಸ ಪೊಲೀಸರ ಕೈಯಲ್ಲೇ ಇತ್ತು, ಪೊಲೀಸರು ಮಾಡ್ಬೋದಿತ್ತು. ಪೊಲೀಸ್ ಇಲಾಖೆಯ ಒಂದು ವರ್ತನೆಯಿಂದ, ಪೊಲೀಸರೊಂದು ವರ್ತನೆಯಿಂದ ಒಂದು ಮುಗ್ಧ ಜೀವ ಹೊರಟೋಗಿರ್ತಕ್ಕಂಥದ್ದು. ಈ ಬಡ ಕುಟುಂಬದ ಒಂದು ಆಧಾರ ಸ್ತಂಭವೇ ಮುರಿದು ಬಿದ್ದಿರ್ತಕ್ಕಂಥ ತಾವೆಲ್ಲ ನೋಡಿದಿರಿ. ಪಾಪ ಹೆಣ್ಮಕ್ಳು ಇನ್ನು ಸಹೋದರಿಯರಿದ್ರು, ಸಹೋದರರು ಏನು ಮಾತನಾಡಿದ್ರು ಅಂತೇಳಿ ತಾವೇ ಅದನ್ನ ಕೇಳಿಸ್ಕೊಂಡಿದ್ದೀರಿ, ನೋಡಿದಿರಿ. ಹೆಣ್ಮಕ್ಳು ಪೊಲೀಸ್ ಸ್ಟೇಷನ್ಗೆ ಹೋಗಿ ತನ್ನ ಸಹೋದರ ಕಾಣೆ ಆಗಿದ್ದಾನೆ, ತತ್ಕ್ಷಣ ಅವನ ಮೊಬೈಲ್ ಟ್ರ್ಯಾಕರ್ನ ಮೊಬೈಲ್ ಅನ್ನ ಟ್ರ್ಯಾಕ್ ಮಾಡಿ ನನ್ನ ತಮ್ಮನ ಒಂದು ಪ್ರಾಣ ಉಳಿಸಿ ಅಂತೇಳಿ ಗೋಗರ್ದ್ರು ಸಹ ಪೊಲೀಸರು ಎಷ್ಟು ಕೆಟ್ಟದಾಗಿ ನಡ್ಕೊಂಡಿದ್ದಾರೆ, ಅಮಾನವೀಯವಾಗಿ ನಡ್ಕೊಂಡಿದ್ದಾರೆ ಅನ್ನೋದನ್ನ ತಾವೇ ಕೇಳಿದಿರಿ. ಅದನ್ನ.